ಕರ್ತನ ಪರಿಶುದ್ಧ ನಾಮಕ್ಕೆ ಸ್ತೋತ್ರ ಉಂಟಾಗಲಿ. ಈ ಮುಂಜಾನೆ ವೇಳೆ ದೇವರ ಸನ್ನಿಧಿಯಲ್ಲಿ ಪ್ರಾರ್ಥಿಸೋಣ. ಮಹಾಪರಿಶುದ್ಧನು ಸರ್ವಶಕ್ತನೂ ಆಗಿರುವಂಥ ನಮ್ಮ ಪರಲೋಕದ ತಂದೆ ಆದ ದೇವರೇ, ಅಪ್ಪ ಈ ಒಂದು ಒಳ್ಳೆಯ ಸಮಯಕ್ಕೆ ಸ್ತೋತ್ರ ಸ್ವಾಮಿ. ತಂದೆ ಆದ ದೇವರೇ, ಅಪ್ಪ ಈ ಮುಂಜಾನೆ ವೇಳೆಯಲ್ಲಿ ರಾಜ ಈ ವಾಕ್ಯ ನೋಡ್ತಾ ಪ್ರತಿಯೊಬ್ಬರನ್ನು ನಿನ್ನ ಗಾಯವುಳ್ಳ ಹಸ್ತಕ್ಕೆ ಸಮರ್ಪಿಸಿಕೊಟ್ಟು ಪ್ರಾರ್ಥಿಸ್ತಾ ಕರ್ತನೆ. ತಂದೆ ಆದ ದೇವರು, ಮತ್ತೊಂದು ಬಾರಿ ಈ ಮುಂಜಾನೆ ವೇಳೆಯಲ್ಲಿ ನಿನ್ನ ಸನ್ನಿಧಿಯಲ್ಲಿ ಜೀವಳ ವಾಕ್ಯವನ್ನು ಧ್ಯಾನಿಸಲು ಪ್ರಾರ್ಥಿಸಲು ಕೊಟ್ಟಂತಹ ಕೃಪೆಯಾಗಿ ಸ್ತೋತ್ರ ರಾಜ. ಈ ಒಂದು ವಾಕ್ಯನು ಯಾರ್ಯಾರು ನೋಡ್ತಿದ್ರು ಪ್ರತಿಯೊಬ್ಬರನ್ನು ಅಪ್ಪ ನಿನ್ನ ಹಸ್ತಕ್ಕೊಪ್ಪಿಸಿಕೊಟ್ಟು ಪ್ರಾರ್ಥಿಸ್ತಾನೆ ರಾಜ. ಈ ವೇಳೆಯಲ್ಲಿ ಒಬ್ಬೊಬ್ಬರ ಹೃದಯಗಳನ್ನು ತಿಳಿದಿರುವ ದೇವರು ನೀನಾಗಿದ್ದೆ ಕರ್ತನೆ. ಈ ಮುಂಜಾನೆ ವೇಳೆಯಲ್ಲಿ ಸ್ವಾಮಿ ಅಪ್ಪ ಅನೇಕ ಯಾವ್ಯಾವ ವಿಷಯದಲ್ಲಿ ಬೇಸರಗೊಂಡು, ಯಾವ್ಯಾವ ವಿಷಯದಲ್ಲಿ ದುಃಖದಲ್ಲಿ, ಯಾವ್ಯಾವ ವಿಷಯದಲ್ಲಿ ಕಣ್ಣೀರಲ್ಲಿ ಇದ್ದಾರೆ, ಎಲ್ಲವನ್ನು ತಿಳಿದಿರುವ ದೇವರಾಗಿದ್ದೆ ಕರ್ತನೆ. ಯೇಸಪ್ಪ, ಈ ವೇಳೆ ರಾಜ ಒಬ್ಬೊಬ್ಬರು ನಿನ್ನ ಹಸ್ತಕ್ಕೆ ತಗ್ಗಿ ಸಮರ್ಪಿಸಿಕೊಟ್ಟು ಪ್ರಾರ್ಥಿಸ್ತೇನೆ. ನನ್ನನ್ನೇ ನಿನ್ನ ಹಸ್ತಕ್ಕೆ ಒಪ್ಪಿಸಿಕೊಟ್ಟು ಪ್ರಾರ್ಥಿಸ್ತೇನೆ ಕರ್ತನೆ. ವಾಕ್ಯಗಳ ಪದಗಳ ಗುಡಾರ್ಥ ತಿಳಿಯಪಡಿಸು ಸ್ವಾಮಿ. ಮಾನಸಿಕವಾಗಿ ಏನು ಮಾತಾಡ್ದಂತೆ ದೇವರಾತ್ಮ ನಿನ್ನ ಸಂಗಡದ ಆಳ್ವಿಕೆ ಮಾಡು ರಾಜ. ಆದಿಯಿಂದ ಅಂತ್ಯದವರು ನೀ ನನ್ನ ಸಂಗಡ ಇದ್ದು ನಡೆಸು ರಾಜ. ಅದಕ್ಕಾಗಿ ಸಂಪೂರ್ಣವಾಗಿ ಸಮರ್ಪಿಸಿಕೊಟ್ಟು ಪ್ರಾರ್ಥಿಸ್ತೇನೆ ಕರ್ತನೆ. ಯೇಸುವಿನ ಮೊದಲು ನಮ್ಮದು ಪ್ರಾರ್ಥಿಸ್ತೇನೆ ನನ್ನ ಪರಲೋಕ ತಂದೆ ದೇವರೇ, ಆಮೇನ್. ಸ್ತೋತ್ರ, ಆಮೇನ್. ಪ್ರಿಯ ದೇವರ ಮಕ್ಕಳೇ, ಎಲ್ಲರೂ ಚೆನ್ನಾಗಿದ್ದೀರಾ? ಕರ್ತನ ನಾಮದಲ್ಲಿ ನೀವೆಲ್ಲರೂ ಸಂತೋಷ ಇದ್ದೀರಾ ಅಂತ ನಾನು ಬಯಸ್ತೇನೆ. ಹೌದು, ಈ ಮುಂಜಾನೆ ವೇಳೆ ದೇವರ ಸನ್ನಿಧಿಯಿಂದ ಪ್ರಾರ್ಥನೆ ಮಾಡಿ ಜೀವನ ವಾಕ್ಯನ ಧ್ಯಾನಿಸೋಣ. ಈ ದಿನ ದೇವರು ಕೊಟ್ಟಂಥ ಆಲೋಚನೆ ಲೂಕನ ಸುವಾರ್ತೆ ಹದಿನೆಂಟನೇ ಅಧ್ಯಾಯ ಒಂದನೇ ವಾಕ್ಯ. ಬೇಸರಗೊಳ್ಳದೆ ಯಾವಾಗಲೂ ಪ್ರಾರ್ಥನೆ ಮಾಡಬೇಕೆಂದು ಆತನು ಅವರಿಗೆ ಒಂದು ಸಾಮ್ಯವನ್ನು ಹೇಳಿದನು. ಮೊದಲು ಈ ವಾಕ್ಯನದು ಬೇಸರಗೊಳ್ಳದೆ. ಹೌದು ಪ್ರಿಯ ದೇವರ ಮಗುವೆ, ನಾವು ಒಂದು ವಿಷಯದಲ್ಲಿ ಪ್ರಾರ್ಥನೆ ಮಾಡಬೇಕು ಅಂದರೆ ನಮ್ಮ ಜೀವಿತದಲ್ಲಿ ನಾವು ದೇವರ ಹತ್ರ, ದೇವರ ಮಕ್ಕಳಾಗಿರುವಂಥ ನಾವು ದೇವರ ಸನ್ನಿಧಿಯಲ್ಲಿ ಪ್ರಾರ್ಥನೆ ಮಾಡುವಾಗ ಮೊದಲು ನಮ್ಮ ಜೀವಿತ ಇರುವಂಥ ಬೇಸರ. ಈ ಒಂದು ಬೇಸರ ಅಂದ್ರೇನು? ಬೇಡವಾದ ಮನಸ್ಸಿಗೆ ಬೇಜಾರಾಗುತ್ತೆ, ಅಥವಾ ಪ್ರಾರ್ಥನೆ ಮಾಡೋಕ್ಕಾಗಲ್ಲ, ಕಷ್ಟಗಳು ನೆನೆಸ್ಕೊಳ್ತೀವಿ, ಅಥವಾ ಸಾಂಪತ್ತಿಕ ವಿಷಯಗಳು ಕ ಇರುತ್ತೆ, ಅಥವಾ ಮಕ್ಕಳ ಒಂದು ಆರೋಗ್ಯ ಅನಾರೋಗ್ಯದ ಪರಿಸ್ಥಿತಿ ಇರುತ್ತೆ, ಅಥವಾ ಮನೆಯಲ್ಲಿ ಇರುವಂಥ ಹಣ ಆರ್ಥಿಕ ವಿಷಯಗಳು ನೆನೆಸಿ ನಾವು ಬೇಸರಗೊಂಡಿರ್ಬೋದು, ಅಥವಾ ಪ್ರಿಯ ದೇವರ ಮಗುವೇ ನಿನ್ನ ಆತ್ಮಿಕ ಜೀವಿತ ನೆನೆಸಿ ನೀನೇ ಈ ದಿನ ಬೇಸರಗೊಂಡಿರ್ಬೋದು. ಆದರೆ ಈ ನಿನ್ನ ಪರಿಸ್ಥಿತಿ ಏನೇ ಇರ್ಬೋದು, ಮೊದಲು ದೇವರು ಹೇಳ್ತಾ ಇರೋದು ಬೇಸರಗೊಳ್ಳದೆ. ಆಮೇನ್. ಪ್ರಿಯ ದೇವ್ರ ಮಕ್ಕಳೇ, ಅನೇಕರು ಬೇಸರಗೊಂಡು ಪ್ರಾರ್ಥನೆ ಮಾಡದೆ ಬಿಟ್ಬಿಟ್ಟಿದ್ದಾರೆ. ಪ್ರಾರ್ಥನೆ ಮಾಡ್ತಾ ಇದ್ದಾರೆ, ಆದರೆ ಮರುತ್ರ ಸಿಕ್ಕಿಲ್ಲ ಅಂತ ಏನು ಮಾಡ್ತಾರೆ, ಪ್ರಾರ್ಥನೆನ ಬಿಟ್ಟುಬಿಟ್ಟಿದ್ದಾರೆ. ಸಭೆಗೆ ಹೋಗ್ತಾರೆ, ಸಭೆಯಲ್ಲಿ ಏನು ಮಾಡ್ತಾರೆ, ನನಗೆ ಬಿಡುಗಡೆ ಆಗ್ತಿಲ್ಲ ಅಂತ ಸಭೆನೇ ಬಿಟ್ಟಿದ್ದಾರೆ. ಗಂಡ ಹೆಂಡತಿ ಸೇರಿ ಪ್ರಾರ್ಥನೆ ಮಾಡ್ತಾ ಇರ್ತಾರೆ, ಆದರೆ ಸಂದರ್ಭಗಳು ಎದುರಾದಾಗ ಪ್ರಾರ್ಥನೆ ಅನ್ನೋದೇ ಬಿಟ್ಟಿದ್ದಾರೆ. ಪ್ರಿಯ ದೇವ್ರ ಮಗುವೆ, ಈ ದಿನದ ನಾವು ದೇ ಮನುಷ್ಯರ ಮುಂದೆ ನಾವು ಕೋಪ ಮಾಡ್ಕೊಂಡ್ರೆ ಅದು ಏನಿಲ್ಲ, ಆದರೆ ದೇವ್ರ ಮುಂದೆ ಕೋಪ ಮಾಡ್ಕೊಂಡ್ರೆ ಪ್ರಿಯ ದೇವ್ರ ಮಗುವೆ, ನಿನ್ನ ಆಶೀರ್ವಾದ ನಿನ್ನ ಬಿಡುಗಡೆ ನೀನೇ ತಡೆ ಆಗೋತ್ಯ. ನೀನು ಕೋಪ ಮಾಡ್ಕೊಂಡ ದೇವ್ರ ಕೋಪ ಮಾಡ್ಕೊಂಡ್ರೆ ಜಸ್ಟ್ ಇಮ್ಯಾಜಿನ್ ಮಾಡು ಪ್ರಿಯ ದೇವ್ರ ಮಗುವೆ, ನಿನ್ನನ್ನು ಎಂಥ ವಿಧ ವಿಧವಾಗಿ ಆತನ ನಿನ್ನ ನಡೆಸಿದ್ದಾನೆ. ನೀನು ಸೋತೋದಂಥ ಪರಿಸ್ಥಿತಿಯಲ್ಲಿ, ದುಃಖದಲ್ಲಿರುವಂಥ ಪರಿಸ್ಥಿತಿ, ಹಾಸ್ಪಿಟಲ್ ಇರುವಂಥ ಪರಿಸ್ಥಿತಿ, ಯಾರು ಇಲ್ಲದಂಥ ಪರ ಒಬ್ಬಂಟಿಯಾಗಿರುವಂಥ ಪರಿಸ್ಥಿತಿಯಲ್ಲಿ ನಿನ್ನನ್ನು ಕರೆ ಹಿಡಿದು ನಡೆಸ್ದ ದೇವರು ನೀನು ಮರ್ತೋದ?
ಹೌದು ಪ್ರಿಯ ದೇವ್ರ ಮಗುವೆ, ನೀನು ಎಷ್ಟೋ ಸಂದರ್ಭದಲ್ಲಿ ದೇವರನ್ನು ಗುಣಗುಟ್ಟಿದ್ದೀಯ, ದೇವ್ರನ್ನ ತಿರುಗಿ ಮಾತಾಡಿದ್ದೀಯ, ದೇವ್ರಿಗೆ ಮನಸ್ಸು ನೋವಾಗುವಾಗ, ಹೃದಯ ಒಡೆದೋಗುವಾಗೆ, ದೇವರು ಎಷ್ಟು ನೊಂದುಕೊಳ್ಳುವಾಗೆ, ಪವಿತ್ರಾತ್ಮ ದುಃಖ ಪಡುವಾಗೆ ನಾವು ಮಾತಾಡಿದ್ದೇವೆ. ಆದರೆ ಪ್ರಿಯ ದೇವ್ರ ಮಗುವೆ, ಆದರೆ ನೀನು ಬೇಸರಗೊಂಡ ಪ್ರಕಾರ ದೇವರು ಬೇಸರಗೊಂಡಿಲ್ಲ. ನಿನ್ನನ್ನು ಇಂದು ಎಂದೆಂದು ಜೀವಿಸುವ ಆತನು ಸದಾಕಾಲ ಪ್ರೀತಿಸುವ ಆತನಾಗಿದ್ದಾನೆ. ಯಾಕಂದರೆ ನನ್ನ ದೇವರು ನಿತ್ಯ ಕೋಪಿಸಿಕೊಳ್ಳೋ ದೇವರಲ್ಲ ಪ್ರಿಯ ದೇವ್ರ ಮಗುವೆ. ಈ ಲೋಕದಲ್ಲಿ ಮನುಷ್ಯರು ಕೋಪ ಮಾಡ್ಕೊತಾರೆ. ನೀನು ಯಾವುದೇ ಒಂದು ವಿಷಯಗಳು ಹೇಳಿದ್ರೆ ಅಥವಾ ನಿನ್ನ ಮಾತು ನೀನು ಕೇಳಿಲ್ಲ ಅಂದರೆ ಯಾಕೆ ಬೇಕು? ಕುಟುಂಬದಲ್ಲೇ ಗಂಡ ಹೆಂಡತಿ ಮಾತು, ಹೆಂಡತಿ ಗಂಡ ಮಾತು ಇಷ್ಟ ಆಗಲಿಲ್ಲ ಅಂದರೆ ಕೋಪ ಮಾಡ್ಕೊತಾರೆ. ತಂದೆ ತಾಯಿ ಮಾತು ಹೇಳೋ, ತಾಯಿ ಗಂಡ ತಂದೆಗೆ ಹೇಳುವಂಥ ಮಾತು ಅಥವಾ ಮಕ್ಕಳಿಗೆ ಹೇಳುವಂಥ ಮಾತು, ಈ ಜನಗಳ ಮಧ್ಯೆ ಸಣ್ಣ ಪುಟ್ಟ ಕಾನ್ವರ್ಸೇಷನ್ನೇ ಒಂದು ಕೋಪ ಆಗುತ್ತೆ. ಆದರೆ ಪ್ರಿಯ ದೇವರ ಮಗುವೆ, ನೀನು ಪ್ರಾರ್ಥನೆ ಮಾಡುವಾಗ ನಿನ್ನ ಒಂದು ಕೋಪ ಇಟ್ಕೊಂಡು ದೇವ್ರು ನನಗೆ ಮರುತ್ರ ಕೊಟ್ಟಿಲ್ಲ, ನಾನು ಸಭೆಗೆ ಬರಲ್ಲ, ದೇವ್ರು ನನ್ನ ಬಿಡುಗಡೆ ಕೊಟ್ಟಿಲ್ಲ, ನಾನು ಆರಾಧನೆ ಮಾಡಲ್ಲ, ದೇವ್ರು ಬಿಡುಗಡೆ ಕೊಟ್ಟಿಲ್ಲ, ನಾನು ದೇವ್ರನ್ನ ಮರ್ತೋಗ್ತೀನಿ, ಇಷ್ಟ ಪ್ರಕಾರ ಜೀವನ ಮಾಡ್ತೀನಿ ಅಂತ ನೀನು ಕೋಪ ಮಾಡ್ಕೊಂಡಿರುವಾಗ ದೇವ್ರು ನಿನ್ನ ವಿಷಯದಲ್ಲಿ ಕೋಪ ಮಾಡ್ಕೊಂಡ್ರೆ ನಿನ್ನ ಬದುಕಿರೋದೇ ವ್ಯರ್ಥ ಆಗುತ್ತೆ ಪ್ರಿಯ ದೇವ್ರ ಮಗುವೆ. ಎಷ್ಟೋ ಶತ್ರುವಾದವನು ಯಾವಾಗೋ ನಿನ್ನ ಒಡ್ಕೊಂಡು ಹೋಗ್ಬೇಕಾಗುತ್ತೆ, ಶತ್ರುವಾದವನು ಯಾವಾಗೋ ನಿನ್ನ ಮರಣದ ಬಾಗಿಲಿನ ಕರ್ಕೊಂಡು ಹೋಗುವಂಥ ಸಂದರ್ಭ ಬಂತ ಬರ್ದಿತ್ತು. ಆದರೆ ಅದರ ಮೊದಲು ನನ್ನ ತಂದೆ ಆದ ದೇವರು ನಿನ್ನ ಮೇಲೆ ಬೇಸರಗೊಳ್ಳದೆ ನಿನ್ನನ್ನು ಕಾಪಾಡಿದನಲ್ವಾ? ನೀನು ನರಕದ ಬಾಗಿಲು ಹೋಗುವಂಥ ಸಂದರ್ಭದಲ್ಲಿ ನಿನ್ನನ್ನು ಬೇಸರಗೊಳ್ಳದೆ ನನ್ನ ತಂದೆ ಆದ ದೇವರು ಕಾಪಾಡಿಲ್ವಾ? ಎಲ್ಲರೂ ಕೈ ಬಿಟ್ಟಂಥ ಪರಿಸ್ಥಿತಿಯಲ್ಲಿ ನೀನು ನೀನು ಬೀದಿಲಿ ಬಿದ್ದಿರುವ ಹೋಗುವಂಥ ಪರಿಸ್ಥಿತಿ ಆಗ್ತದೆ. ಆ ಸಂದರ್ಭದಲ್ಲೂ ಸಹ ನಿನ್ನನ್ನು ಬೇಸರಗೊಳ್ಳದೆ ನನ್ನ ತಂದೆ ಆದ ದೇವರು ಕಾಪಾಡಿದನಲ್ವಾ? ಪ್ರಿಯ ದೇವ್ರ ಮಗುವೆ, ಎಷ್ಟೋ ಸಂದರ್ಭದಲ್ಲಿ ಕುಟುಂಬದಲ್ಲಿ ಸಮಾಧಾನ ಇಲ್ಲದಂತಹ ಸಂದರ್ಭದಲ್ಲಿ ಸಂತೈಸಿದ ದೇವ್ರನ್ನ ತಂದೆ ದೇವರಲ್ವಾ? ಆ ಸಂದರ್ಭದಲ್ಲೂ ಸಹ ಆತ ನಿನ್ನನ್ನು ಬೇಸರಗೊಂಡಿಲ್ಲ. ನಿನ್ನ ಮೇಲೆ ಬೇಸರಗೊಳ್ಳದೆ ನಿನ್ನನ್ನು ಸದಾಕಾಲ ಪ್ರೀತಿಸುವತನಾಗಿದ್ದಾನೆ. ಅದಕ್ಕಾಗಿ ಮೊದಲು ಈ ದಿನದಲ್ಲಿ ಬೇಸರಗೊಳ್ಳದೆ ಯಾವಾಗಲೂ ಪ್ರಾರ್ಥನೆ ಮಾಡಿರಿ. ಒಂದು ದಿವಸ ಅಲ್ಲ, ಇವತ್ತು ನೀನು ಪ್ರಾರ್ಥನೆ ಮಾಡ್ಬೋದು, ಮರುತ್ರ ಸಿಕ್ಕಿಲ್ಲ ಅಂತ. ಅದಕ್ಕಾಗಿ ಯಾವಾಗಲೂ ಪ್ರಾರ್ಥನೆ ಮಾಡಿರಿ ಎಂದು ಮಾತು ಮುಂದೆ ನೋಡುವುದಾದ್ರೆ ಆತನು ಅವರಿಗೆ ಒಂದು ಸಾಮ್ಯನೂ ಹೇಳಿದರು. ಒಂದು ಸಾಮ್ಯ ನೋಡೋದಾದ್ರೆ ಅಲ್ಲಿ ಶತಾಧಿಪತಿ ಒಬ್ಬ ಇರ್ತಾನೆ. ಶತಾಧಿಪತಿ ಹತ್ರ ಒಂದು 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 ಸ್ತ್ರೀ ಬಂದು ನನಗೆ ನ್ಯಾಯ ತೀರಿಸು ಅಂತ ಕೇಳ್ತಾರೆ. ಅವನು ಆ ಶತಾಧಿಪತಿ ಹೆಂಗಿರ್ತಾನೆ ಅಂದರೆ, ಒಬ್ಬ ಆ ಒಂದು ವ್ಯಕ್ತಿ ಜನಗಳಿಗೆ ಎದುರುವಂಥ ವ್ಯಕ್ತಿನೂ ಅಲ್ಲ, ಮಾತ್ರವಲ್ಲದೆ ಅವನೇನು ಮಾಡ್ತಾನೆ, ಆತ ದೇವ್ರಿಗೆ ಎದುರುವಂಥ ವ್ಯಕ್ತಿನೂ ಅಲ್ಲ. ಅಲ್ಲಿಗೆ ಪ್ರಿಯ ದೇವ್ರ ಮಗುವೆ, ಅದಕ್ಕೆ ಆ ಒಂದು ಆ ಒಂದು ವ್ಯಕ್ತಿ ದೇವ್ರಿಗೂ ಅಥವಾ ಮಾತ್ರ ಜ ಜನಗಳು ಎದುರದೆ ಇಷ್ಟ ಪ್ರಕಾರ ಜೀವನ ಮಾಡ್ತಿರ್ತಾನೆ. ಆದರೆ ನ್ಯಾಯ ತೀರಿಸುವಂಥ ಆ ಒಂದು ಸ್ತ್ರೀ ಆ ವ್ಯಕ್ತಿಯ ಬಳಿ ಬರ್ತಾಳೆ. ಆದರೆ ಪ್ರಿಯ ದೇವ್ರ ಮಗುವೆ, ಆ ಒಂದು ನ್ಯಾಯ ನ್ಯಾಯ ತೀರಿಸುವಂಥ ಆ ಒಂದು ಸ್ತ್ರೀ ಬಳಿ ಬರುವಾಗ, ಆದರೆ ಪ್ರಿಯ ದೇವ್ರ ಮಗುವೆ, ಆ ಒಂದು ಸ್ತ್ರೀಯ ಕಾಟ ತಡೆಯೋಕ್ಕಾಗದೆ ಇವಳು ಹೆಂಗನ ನ್ಯಾಯ ತೀರಿಸ್ಬೇಕು ಅಂತ ಮನಸ್ಸಲ್ಲಿ ಗುಣಗುಡ್ತಾನೆ.
ಯಾಕಂದ್ರೆ ಇವಳು ನನಗೆ ಅಷ್ಟು ಟಾರ್ಚರ್ ಕೊಡ್ತಾಳೆ ಅಂತ. ಆ ಸಂದರ್ಭದಲ್ಲಿ ಅವನು ತೀರ್ಮಾನ ಮಾಡಿ ಒಂದು ಅದೇ ಅಧ್ಯಾಯದಲ್ಲಿ ಹದಿನೆಂಟನೇ ಅಧ್ಯಾಯದಲ್ಲಿ ನಾವು ಆರು ಏಳು ಎಂಟನೇ ವಾಕ್ಯ ನಾವು ಓದೋಣ. ಸ್ವಾಮಿಯು ಈ ಸ್ವಾಮಿಯನ್ನು ಹೇಳಿದ ಮೇಲೆ ನ್ಯಾಯಗಾರನ ಅನ್ಯಾಯಗಾರನಾದ ಆ ನ್ಯಾಯಾಧಿಪತಿ ಅಂದುಕೊಂಡದ್ದನ್ನು ಆಲೋಚಿಸಿಕೊಳ್ಳಿರಿ. ಪ್ರಿಯ ದೇವ್ರ ಮಗುವೇ, ಅನ್ಯಾಯಗಾರನಾಗಿರ್ತಾನೆ ಆ ಒಂದು ನ್ಯಾಯಾಧಿಪತಿ ಅಂದ್ಕೊಂಡ್ರೆ ಏನಂತ, ನನಗೆ ಇವಳು ಇಷ್ಟು ಟಾರ್ಚರ್ ಕೊಡ್ತಾರಲ್ಲ, ಹೆಂಗನ ಮಾಡಿ ನಾನು ಇವಳಿಗೆ ನ್ಯಾಯ ತೀರಿಸ್ಬೇಕು ಅಂತ. ನೋಡಿದ್ರ, ಈ ಲೋಕದಲ್ಲಿ ಮನುಷ್ಯ ಈ ರೀತಿ ಇರಬೇಕಾದ್ರೆ ಮುಂದೆ ನೋಡಿ ಏಳನೇ ವಾಕ್ಯದಲ್ಲಿ, ದೇವರು ಆದುಕೊಂಡವರು ಆತನಿಗೆ ಹಗಲು ರಾತ್ರಿ ಮೊರೆ ಮೊರೆ ಇಡುವರಲ್ಲಿ. ಪ್ರಿಯ ದೇವ್ರ ಮಗುವೆ, ಈ ದಿನದಲ್ಲಿ ನೀನು ದೇವರ ಸನ್ನಿಧಿಯಲ್ಲಿ ಮೊರೆ ಇಟ್ಟಿದ್ಯಾ, ನಿನ್ನ ಪ್ರಾರ್ಥನೆ ಇರ್ಬೋದು, ನಿನ್ನ ಮೊರೆ ಇಟ್ಟ ಕಣ್ಣೀರಿಂದ ನನ್ನ ಪ್ರಾರ್ಥನೆ ದೇವರು ಕೇಳ್ತಿಲ್ಲ ಅಂತ ನೀನು ಗೋಳಾಡ್ತಿರ್ಬೋದು. ಅದಕ್ಕಾಗಿ ದೇವರ ದೇವರು ಆದುಕೊಂಡವರು ಆತನಿಗೆ ಹಗಲು ರಾತ್ರಿ ಮೊರೆ ಇಡುವಲ್ಲಿ ಆತನು ಅವರ ವಿಷಯದಲ್ಲಿ ತಡ ಮಾಡಿದ್ದರು ಅವರ ನ್ಯಾಯವನ್ನು ತೀರಿಸುವನೇ ತೀರಿಸದಿರುವನೇ? ಕ್ವಶನ್ ಮಾರ್ಕ್ ಇದೆ ಅಲ್ಲಿ. ಪ್ರಿಯ ದೇವ್ರ ಮಗುವೆ, ನಿನ್ನ ಪ್ರಾರ್ಥನೆಗೆ ನನ್ನ ತಂದೆ ದೇವರು ತೀರಿಸದೆ ಬಿಡುವುದಿಲ್ಲ, ಮರುತ್ರ ಕೊಟ್ಟೇ ಕೊಡ್ತಾರೆ. ಅದಕ್ಕಾಗಿ ಅವರಿಗೆ ಬೇಗ ನ್ಯಾಯ ತೀರಿಸುವನೆಂದು ನಿಮಗೆ ಹೇಳ್ತೇನೆ. ಆಮೇನ್. ಪ್ರಿಯ ದೇವ್ರ ಮಗುವೆ, ಈ ಒಂದು ದಿನದಲ್ಲಿ ನೀನು ಪ್ರಾರ್ಥನೆ ಮಾಡ್ತಾ ಇದೀಯಾ, ನನ್ನ ಪ್ರಾರ್ಥನೆಗೆ ದೇವ್ರು ಮರುತ್ರ ಕೊಡ್ತಾರೋ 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 ಇಲ್ವೋ ಇಲ್ವೋ ಅಂತ ನೀನು ಗುಣ್ಗುಡ್ಕೊಂಡು ಗೋಳಾಡ್ತಿದ್ಯಾ. ಅದಕ್ಕಾಗಿ ದೇವ್ರು ಹೇಳ್ತಾ ಇದ್ದಾರೆ, ದೇವರು ಆದುಕೊಂಡವರೇ ಅವರ ವಿಷಯದಲ್ಲಿ ತಡ ಮಾಡಿದರು ಅವರಿಗೆ ನ್ಯಾಯ ತೀರಿಸದೇ ಇರುವನೇ? ಕ್ವಶನ್ ಮಾರ್ಕ್ ಇದೆ. ತೀರ್ಸೇ ತೀರ್ಸಾನೆ. ಪ್ರಿಯ ದೇವ್ರ ಮಗುವೆ, ನಿನ್ನ ಕಳವಳಗೊಳ್ಬೇಡ. ಅದಕ್ಕಾಗಿ ಮೊದಲು ಬೇಸರಗೊಳ್ಳದೆ. ಈ ಶತ್ರುವಾದ ನಿನಗೆ ಬೇಸರ ಯಾವಾಗ ಬರುತ್ತೆ? ಪ್ರಾರ್ಥನೆ ಅನ್ನೋದು ನಿನ್ನ ಜೀವಿತದಲ್ಲಿ ಬಿದ್ದೋಗುತ್ತೆ. ಬೇಸರ ಯಾವಾಗ ಬರುತ್ತೆ? ಕುಟುಂಬದ ಸಮಾಧಾನ ಅನ್ನೋದು ಕಿತ್ತೋಗುತ್ತೆ. ಬೇಸರ ಯಾವಾಗ ಅಂತ ಬರುತ್ತೆ ನಿನ್ನ ಜೀವಿತದಲ್ಲಿ? ದೇವರ ಐಕ್ಯತೆ ನಿನ್ನಲ್ಲಿ ಕಟ್ಟಾಗುತ್ತೆ. ಅದಕ್ಕೆ ಮೊದಲು ಬೇಸರಗೊಳ್ಳದೆ ಯಾವಾಗಲೂ ಪ್ರಾರ್ಥನೆ ಮಾಡುವವರಾಗಿರ್ಬೇಕು. ಯಾಕಂದರೆ ನನ್ನ ತಂದೆ ಆ ದೇವರು ಇಬ್ಬರೇ ಬರೆದ ಪತ್ರಿಕೆಗಳು ಇಂದು ಎಂದೆಂದಿಗೂ ಜೀವಿಸುವಾತನಾಗಿದ್ದಾನೆ. ಆತ ನಿನ್ನನ್ನು ಕರೆದಾತನಾದ ದೇವರಾಗಿದ್ದಾನೆ. ಪ್ರಿಯ ದೇವ್ರ ಮಗುವೇ, ನೀನು ಈ ದಿನದಲ್ಲಿ ಪ್ರಾರ್ಥನೆ ಮಾಡ್ತಾ ಇದೀಯಾ, ಆದರೆ ನಿನ್ನ ಪ್ರಾರ್ಥನೆ ಮನಪೂರ್ವಕವಾಗಿ ಬರ್ತಿಲ್ಲ. ಪೂರ್ಣ ಬಲದಿಂದ, ಪೂರ್ಣ ಆತ್ಮದಿಂದ, ಪೂರ್ಣ ಮನಸ್ಸಿಂದ ಆತನ ಈ ದಿನ ನೀನು ಪ್ರಾರ್ಥಿಸುವುದೇ ಆದರೆ ನಿನ್ನ ಪ್ರಾರ್ಥನೆ ಆತನ ಮರುತ್ತರ ಕೊಡುವ ಆತನಾಗಿದ್ದಾನೆ. ಆದರೆ ಗುಣಗುಟ್ಕೊಂಡು ದೇವರು ಆಗುತ್ತೋ ಆಗಲ್ವೋ ಎರಡು ಮನಸ್ಸು ಇಟ್ಕೊಂಡು ನೀನು ಪ್ರಾರ್ಥನೆ ಮಾಡುವುದಾದರೆ ಆ ಪ್ರಾರ್ಥನೆ ಮರುತ್ತರ ಇಲ್ಲ. ಅದಕ್ಕಾಗಿ ಮೊದಲು ಬೇಸರಗೊಳ್ಳದೆ ಯಾವಾಗಲೂ ಪ್ರಾರ್ಥನೆ ಮಾಡಿರಿ. ಈ ದಿನದಲ್ಲಿ ನಿನ್ನ ನಾವು ಬೇರೆಯವ್ರನ್ನ ನೋಡೋದು ಬೇಕಿಲ್ಲ, ನಮ್ಮನ್ನು ನಾವು ವೈಯಕ್ತಿಕವಾಗಿ ನಾವು ಚಿಂತೆ ಮಾಡೋಣ. ನನ್ನ ಜೀವಿತದಲ್ಲಿ ಬೇಸರಗೊಳ್ಳುವಂಥ ವಿಷಯ ಏನಾದರೂ ಇರುವುದೇ ಆದರೆ ಅದನ್ನು ಇದೇ ಗಳಿಗೆ ನಾನು ತೆಗೆದಾಕೋಣ. ತೆಗೆದಾಕಿ ದೇವರ ಸನ್ನಿಧಿಯಲ್ಲಿ ಮನಪೂರ್ವಕವಾಗಿ ಪ್ರಾರ್ಥನೆ ಮಾಡುವಾಗ ಆಗ ನನ್ನ ಪ್ರಾರ್ಥನೆಗೆ ನನ್ನ ತಂದೆಯ ದೇವರು ನಮ್ಮೊಬ್ಬೊಬ್ಬರ ಪ್ರಾರ್ಥನೆ ಮರುತ್ತರ ಕೊಟ್ಟು ನಿನ್ನನ್ನು ಬಲಪಡಿಸುವಂತನಾಗಿದ್ದಾನೆ. ಆತನ ಉದ್ದೇಶ ನಿನ್ನನ್ನು ನಡೆಸುವಂತನಾಗಿದ್ದಾನೆ. ಆತನ ದರ್ಶನದ ಪ್ರಕಾರ, ಆತನ ವಾಗ್ದಾನದ ಪ್ರಕಾರ ನಿನ್ನನ್ನು ನಡೆಸುವಂತನಾಗಿದ್ದಾನೆ. ಯಾವಾಗ? ಮೊದಲು ನೀನು ಬೇಸರಗೊಳ್ಳದೆ ಪ್ರಾರ್ಥನೆ ಮಾಡುವಾಗ. ಅದಕ್ಕಾಗಿ ಈ ಮುಂಜಾನೆ ವೇಳೆಯಲ್ಲಿ ಈ ಒಂದು ವಾಕ್ಯದ ಮುಖಾಂತರ ದೇವರು ನಿಮ್ಮೆಲ್ಲರನ್ನು ಆಶೀರ್ವದಿಸಲಿ. ಪ್ರಿಯ ದೇವರ ಮಕ್ಕಳ ಮಕ್ಕಳೇ, ಈ ವಾಕ್ಯ ನೋಡ್ತಿದ್ರೆ ಪ್ರತಿಯೊಬ್ಬರು ನಿಮ್ಮ ಪ್ರಾರ್ಥನೆ ಮನವಿ ಏನಾದರೂ ಇದ್ದರೆ ಕಮೆಂಟ್ ಮೂಲಕ ತಿಳಿಸಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಈ ವಾಕ್ಯ ಮುಖಾಂತರ ದೇವರು ನಿಮ್ಮೆಲ್ಲರನ್ನು ಆಶೀರ್ವದಿಸಲಿ.
ನನ್ನ ಸಂತತಿಯನ್ನು ಕಾಯುವ ದೇವ ನೀನೇ. ನಿಮ್ಮಾರೆ ಹೊಕ್ಕಿರುವ ನನ್ನ ಕುಟುಂಬವು ನಿಜವಾದ.